ಹೊಳಲ್ಕೆರೆ ಪಟ್ಟಣದ ಗ್ರಾಮ ದೇವತೆ ಕುಕ್ವಾಡೇಶ್ವರಿ ದೇವಿ ಜಾತ್ರೋತ್ಸವದ ಅಂಗವಾಗಿ ದೇವಸ್ಥಾನದ ಸಮಿತಿಯ ಪೂರ್ವಭಾವಿ ಸಭೆ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಸಮಿತಿಯ ಅಧ್ಯಕ್ಷರಾದ ಬಿಎಸ್ ರುದ್ರಪ್ಪ, ಗ್ರಾಮ ದೇವತೆ ಕುಕ್ವಾಡೇಶ್ವರಿ ದೇವಿ ಹೊರಬೀಡು ಜಾತ್ರೋತ್ಸವ 2026ರ ಜನವರಿ 5 ಮತ್ತು 6ರ ಸೋಮವಾರ ಮತ್ತು ಮಂಗಳವಾರ ಅದ್ದೂರಿಯಾಗಿ ಜರುಗಲಿದೆ. ಪ್ರತಿ ವರ್ಷದಂತೆ ದೇವಿ ಜಾತ್ರೋತ್ಸವ ಅದ್ದೂರಿಯಾಗಿ ಕೈಗೊಂಡಿದೆ. ಆದರೆ ಒಂದಿಷ್ಟು ಬದಲಾವಣೆ ಈ ವರ್ಷ ಕೈಗೊಂಡಿದೆ. ದೇವಿ ದೇವಸ್ಥಾನವನ್ನ ನಿರ್ಮಾಣಕ್ಕೆ ಈಗಾಗಲೇ ಕೆಲಸ ಆರಂಭಿಸಿದೆ. 6 ಕೋಟಿ ವೆಚ್ಚದಲ್ಲಿ ದೇವಸ್ಥಾನ ನಿರ್ಮಾಣ ಕೆಲಸ ನಡೆಯುತ್ತಿರುವ ಹಿನ್ನೆಲೆಯಲ್ಲಿ ಈ ವರ್ಷ ದೇವಸ್ಥಾನದ ಆವರಣದಲ್ಲಿ ಕುರಿ, ಕೋಳಿ ಬಲಿಯನ್ನ ನಿಷೇಧಿಸಲಾಗಿದೆ. ಅನಾದಿ ಕಾಲದಿಂದ ಬಲಿ ವ್ಯವಸ್ಥೆ ಇದ್ದರೂ ದೇವಿ ವಾಣಿಯಂತೆ ದೇವಸ್ಥಾನ ನಿರ್ಮಾಣ ಕಾರ್ಯಕ್ಕೆ ಧಕ್ಕೆಯಾಗದಂತೆ ಜಾತ್ರೆಯನ್ನ ಕೈಗೊಳ್ಳುವಂತೆ ವಾಣಿ ನೀಡಿದೆ ಎಂದರು. ಈ ಸಂದರ್ಭದಲ್ಲಿ ಸಮಿತಿ ಕಾರ್ಯದರ್ಶಿ ಸಂಗನಗುಂಡಿ ಮಂಜುನಾಥ್, ಪುರಸಭೆ ಮಾಜಿ ಅಧ್ಯಕ್ಷರಾದ ಆರ್ಎ ಅಶೋಕ್ ಹಾಗೂ ದೇವಸ್ಥಾನ ಸಮಿತಿ ಸದಸ್ಯರು ಹಾಗೂ ಇತರರು ಹಾಜರಿದ್ದರು.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬಹಳ ವಿಶೇಷವಾಗಿ ವಿಜೃಂಭಣೆಯಿಂದ ಜಾತ್ರೆಯನ್ನು ಆರಂಭ ಮಾಡ್ತಾ ಇದ್ದೇವೆ. ಈಗ ಪ್ರತಿ ವರ್ಷ ಇಲ್ಲೇ ಬಲಿಯನ್ನು ಕೊಡೋ ವ್ಯವಸ್ಥೆ ನಮ್ಮ ಪುರಾತನ ಕಾಲದಿಂದಲೂ ನಡ್ಕೊಂಡು ಬರ್ತಾ ಇತ್ತು. ಈಗ ಒಂದು ಬೃಹತ್ ಸನ್ನಿಧಾನ ನಿರ್ಮಾಣ ಕಾಮಗಾರಿ ನಡೀತಿರೋದ್ರಿಂದ ಇವತ್ತು ಇಲ್ಲಿ ಈ ಸನ್ನಿಧಾನದ ಆವರಣದಲ್ಲಿ ಯಾವುದೇ ಕೋಳಿ, ಕುರಿ ಬಲಿಯನ್ನು ನಿಷೇಧವನ್ನು ಮಾಡಲಾಗಿದೆ. ಪಾನಕದ ಗಾಡಿಗೂ ಓಡೋಕ್ಕೆ ಅವಕಾಶ ಇದೆ. ಮಂಗಳಾರತಿ, ಸಿಹಿ ಪದಾರ್ಥಗಳನ್ನು ದೇವರಿಗೆ ಅರ್ಪಿಸಲಿಕ್ಕೆ ಅವಕಾಶ ಇದೆ. ಈ ನಾನ್ ವೆಜ್ಜು ಯಾವುದೇ ಕಾರಣಕ್ಕೂ ಇಲ್ಲಿ ಸನ್ನಿಧಾನದ ಒಳಗೆ ಯಾರೂ ಕೂಡ ತರೋಕ್ಕೆ ಅವಕಾಶ ಅಮ್ಮ ಕೊಟ್ಟಿಲ್ಲ. ಸುಮಾರು 6 ಕೋಟಿ ವೆಚ್ಚದಲ್ಲಿ ಒಂದು ಬೃಹತ್ ಸನ್ನಿಧಾನವನ್ನು ಸಮಿತಿ, ಜೀರ್ಣೋದ್ಧಾರ ಸಮಿತಿ ಮತ್ತು ಊರಿನ ಎಲ್ಲ ಹಿರಿಯ ಮುಖಂಡರು ಮತ್ತು ಭಕ್ತರು ಮತ್ತು ಅಮ್ಮನ ಅಪ್ಪಣೆ ಮೇರೆಗೆ ಒಂದು ಸಂಕಲ್ಪವನ್ನು ಮಾಡಿ ಸುಮಾರು 6 ಕೋಟಿ ವೆಚ್ಚದಲ್ಲಿ ಒಂದು ಸನ್ನಿಧಾನ ಬಹಳ ವಿಶೇಷವಾಗಿ ನಿರ್ಮಾಣ ಮಾಡಬೇಕು ಅನ್ನೋ ಒಂದು ಅಮ್ಮನ ಆದೇಶ ಆಗಿದೆ. ಇವತ್ತು ಇಲ್ಲಿ ಒಂದು ರಾಜಗೋಪುರ, ಒಂದು ಮಹಾದ್ವಾರ, ಒಂದು ಬಲಿಮಂಟಪ, ಒಂದು ದೀಪಸ್ತಂಭ. ಸುಮಾರು ರಾಜಗೋಪುರ 59 ಅಡಿ ಅಂದ್ರೆ 61 ಅಡಿ ತನಕಲೂ ಕೂಡ ರಾಜಗೋಪುರ ಹೈಟು ಬರುತ್ತೆ. ಆಮೇಲೆ ದೀಪದ ಕಂಬ ಮತ್ತು ದೇವಸ್ಥಾನ ಸುತ್ತಲೂ ಒಂದು ಕಾಂಪೌಂಡ್ ಆಗುತ್ತೆ. ನಮ್ಮಲ್ಲಿ ಸ್ವಲ್ಪ ಅಮ್ಮನ ಹಣ ಸ್ವಲ್ಪನೇ ಇದ್ದಿತ್ತು. ಯಾಕಂದರೆ ಸುಮಾರು ಒಂದು 4 ಲಕ್ಷ, 5 ಲಕ್ಷ ರೂಪಾಯಿ ಹಣ ಇತ್ತು. ನಾವು ಇದನ್ನು ದೇವಸ್ಥಾನ ಭಾಳ ಚಿಕ್ಕದು, ನೂರಾರು ಸಂಖ್ಯೆಯಲ್ಲಿ ಹಿಂದೆ ಬರ್ತಾಯಿದ್ರು ಜನ, ಭಕ್ತರು. ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ಭಕ್ತರು ಇವತ್ತು ಹೆಚ್ಚಾಗಿರೋದ್ರಿಂದ.